ಪೊಲೀಸ್ ಠಾಣೆಗಳಲ್ಲಿ ತೆರೆದ ಮನೆ ಕಾರ್ಯಕ್ರಮವನ್ನು ಆಯೋಜಿಸಿ ಶಾಲಾ ಮಕ್ಕಳಿಗೆ ಪೊಲೀಸ್ ಇಲಾಖೆ ಬಗ್ಗೆ ಪರಿಚಯ ಮಾಡಿಕೊಡಲಾಯಿತು. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದ ಪೊಲೀಸ್ ಠಾಣೆಗೆ ತೆರೆದ ಮನೆ ಕಾರ್ಯಕ್ರಮದ ಅಡಿಯಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು ಭೇಟಿ ನೀಡಿದ ಸಂದರ್ಭದಲ್ಲಿ ಠಾಣೆಯಲ್ಲಿದ್ದ ಸಬ್ ಇನ್ಸ್ಪೆಕ್ಟರ್ ಧರ್ಮಪಾಲ್ ರವರು ಶಾಲಾ ಮಕ್ಕಳಿಗೆ ಪೊಲೀಸರ ಕರ್ತವ್ಯದ ಬಗ್ಗೆ ಪರಿಚಯ ಮಾಡಿಕೊಟ್ಟರು. ಶಾಲಾ ಮಕ್ಕಳಿಗೆ ಪೊಲೀಸ್ ಇಲಾಖೆ ಹಾಗೂ ಕಾನೂನಿನ ಬಗ್ಗೆ ಅರಿವು ಮೂಡಿಸಿ ಮಕ್ಕಳಿಗೆ ಅವರ ಹಕ್ಕುಗಳ ಬಗ್ಗೆ ತಿಳಿಸಲಾಯಿತು. ಯಾವುದೇ ಸಮಸ್ಯೆ ಎದುರಾದಾಗ ಪೊಲೀಸರನ್ನು ಸಂಪರ್ಕಿಸುವುದು ಹೇಗೆ, ಪೊಲೀಸ್ ಠಾಣೆಯ ಕೆಲಸಗಳು, ಅಪರಾಧ ತಡೆಯುವುದು ಹೇಗೆ, ಸಹಾಯಕ್ಕಾಗಿ ಪೊಲೀಸರನ್ನು ಯಾವಾಗ ಸಂಪರ್ಕಿಸಬಹುದು, ಪೊಲೀಸರ ಕರ್ತವ್ಯ ನಿರ್ವಹಣಾ ವಿಧಾನ, ಕಾನೂನು ಮತ್ತು ಸುವ್ಯವಸ್ಥೆ, ಅಪರಾಧ ವಿಭಾಗ, ಕಂಪ್ಯೂಟರ್ ವಿಭಾಗ, ಠಾಣಾ ದಿನಚರಿ, ರಸ್ತೆ ಸಂಚಾರ ನಿಯಮ, ಮಕ್ಕಳ ಸುರಕ್ಷತೆ, ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣ, ಸಮಾಜಮುಖಿ ಕೆಲಸಗಳು ಸೇರಿದಂತೆ ಪೊಲೀಸರ ಕರ್ತವ್ಯದ ಬಗ್ಗೆ ಶಾಲಾ ಮಕ್ಕಳಿಗೆ ತಿಳುವಳಿಕೆ ನೀಡಲಾಯಿತು. ತೆರೆದ ಮನೆ ಕಾರ್ಯಕ್ರಮದ ಮೂಲಕ ಶಾಲಾ ಮಕ್ಕಳಿಗೆ ಪೊಲೀಸ್ ಕಾರ್ಯವೈಖರಿ ಬಗ್ಗೆ ಪರಿಚಯ ಮಾಡಿಕೊಡಲಾಗುತ್ತದೆ. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯ ಭಾಗವೂ ಆಗಿದೆ. ಪೊಲೀಸರ ಮೇಲೆ ಭಯ ಹೋಗಲಾಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ನಿಜಕ್ಕೂ ಇದು ಒಳ್ಳೆಯ ಕಾರ್ಯಕ್ರಮ ಎಂದು ಪಾಂಡವಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಧರ್ಮಪಾಲ್ ತಿಳಿಸಿದರು. ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಶಾಲಾ ಮಕ್ಕಳು ಪೊಲೀಸ್ ಠಾಣೆಯಲ್ಲೇ ಧೈರ್ಯವಾಗಿ ಪ್ರಶ್ನೆ ಕೇಳಿ ಕೆಲ ಮಾಹಿತಿ ಪಡೆದುಕೊಂಡು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ಪೊಲೀಸ್ ಠಾಣೆಯ PSI Narayan, ASI Devaraj, Prakash, Rajesh, Pratap, Prasanna ಸೇರಿದಂತೆ ಸಿಬ್ಬಂದಿ ವರ್ಗ ಇದ್ದರು.
ಆಯ್ತಾ? ಮಂಡ್ಯ ಜೈಲಿಗೆ ಕಳಿಸ್ತೀವಿ ನಾವು. ಇದು ನಮ್ಮ ಸ್ಟೇಷನ್ಗೆ ಲಾಕಪ್ ಅಂದ್ರೆ ಆರೋಪಿ ಯಾರು ಇಟ್ಕೊಂಡ್ಬಂದ್ರೆ ಇದನ್ನ ಕೂಡ ಇದು ಕೂಡ ಹಾಕ್ಬಿಟ್ಟು ನೆಕ್ಸ್ಟ್ ಆರೋಪಿನ ಕೋರ್ಟ್ ನ್ಯಾಯಾಲಯ ಹಾಜರುಪಡಿಸಿ ನ್ಯಾಯಾಲಯ ಆದೇಶ ಪಡ್ಕೊಂಡು ನಾವು ಕೋರ್ಟ್ ಜೈಲಿಗೆ ಕರ್ಕೊಂಡು ಹೋಗ್ತೀವಿ. ಇದು ಲಾಕಪ್ ಅಂತ. ಇದು ಪುರುಷರ, ಗಂಡಸರದ್ದು, ಇದು ಹೆಂಗಸರದ್ದು. ಇಲ್ಲ ನಾವೆಲ್ಲ ಇಲ್ಲ, ಇದು ಇಲ್ಲಿ ಯಾರು ಇಲ್ಲ, ಇಲ್ಲ ಮಂಡ್ಯದಲ್ಲಿ ಇರ್ತಾರೆ ಅವರು ಜೈಲಲ್ಲಿ. ಮುಂದಕ್ಕೆ ದೊಡ್ಡ ದೊಡ್ಡ ಇದು ಮಾಡ್ಬೋದು ನೋಡಿ. ನಾವು ಕೆಲಸ ಕೂತ್ಕೊಂಡು ಇದು ಕಂಪ್ಯೂಟರ್ ಸಿಸ್ಟಮ್. ಕಂಪ್ಯೂಟರ್ ನಾವು ಏನೇ ಪ್ರಕರಣ ದಾಖಲಾದ್ರೆ ಇದರಲ್ಲೇ ದಾಖಲಾತಿ ಟೈಪ್ ಮಾಡಿ ಪ್ರಿಂಟ್ ತೆಗೆದು ಕೋರ್ಟ್ಗೆ ಮತ್ತು ಈ ಥರ ಬೇರೆ ಬೇರೆ ಕಚೇರಿಗಳಿಗೆ ಕಳಿಸ್ಕೊಡ್ತೀವಿ. ಆಮೇಲೆ ಯಾವ್ದು ಕಾಲ್ ಮಾಡ್ತೀರಾ ನೀವು? ಏನ್ ವಿಚಾರಕ್ಕೆ ಕಾಲ್ ಮಾಡ್ತೀರಾ? ಆಮೇಲೆ ಆಕ್ಸಿಡೆಂಟ್ ಆದ್ರೆ ಅವೆಲ್ಲ ಹೇಳ್ಬೇಕು. ಅವೆಲ್ಲ ನಾವು ಬಂದು ಸ್ಥಳಕ್ಕೆ ಬಂದು ಗಾಯಗಳನ್ನ ಹಾಸ್ಪಿಟ್ಲ್ ಕಳಿಸ್ತೀವಿ, ಕರೆಸ್ತಿ ಅವ್ರಿಗೆ ಚಿಕಿತ್ಸೆ ಕೊಡಿಸಿ, ಜಾಸ್ತಿ ಯಾಕಾದ್ರೆ ಮುಂದಿನ ದೊಡ್ಡ ಹಾಸ್ಪಿಟಲ್ಗೆಲ್ಲ ಕಳಿಸ್ಕೊಡ್ತೀವಿ ನಾವು. ನೀವು ನಿಮಗೆ ತಿಳುವಳಿಕೆ ನಿಮ್ಮ ತಂದೆ ತಾಯಿಯವ್ರಿಗೆ ಹೇಳ್ಬೇಕು, ನಿಮ್ಮ ಕುಟುಂಬದವ್ರಿಗೆ ಹೇಳ್ಬೇಕು. 112 ಫೋನ್ ಮಾಡಿ ಏನೋ ಸಮಸ್ಯೆ ಆದರೆ ಪೊಲೀಸ್ ಇಮಿಡಿಯೇಟ್ ಆ ಕ್ಷಣದಲ್ಲಿ ಬರ್ತದೆ ಅಂತ ಹೇಳ್ಬೇಕು, ಆಯ್ತಾ? 100 ಬರ 100 ಇಲ್ಲ ಇವಾಗ, 112. ಹಾಂ.
ಹ್ಞೂ, ಒಳ್ಳೆ ಕ್ವಶನ್.
ಫ್ಲಾಗ್ ಇದು ಪೊಲೀಸ್ ಅದಿಟ್ಟು ಇದು ಫ್ಲಾಗ್ ಆಯ್ತಾ? ಇದು ನ್ಯಾಷನಲ್, ಇದು ಫ್ಲಾಗ್. ಇದು ಈ ಲಾಂಛನ ಗಂಡು ಗರುಡ ಲಾಂಛನ ಇರ್ತದೆ. ಇದರಲ್ಲಿ ನೀಲಿ ಕಲರ್ ಬಟ್ಟೆ ಇದು ಗಂಡು ಗರುಡ ಲಾಂಚ್ ಇದು ಈ ಸಿಂಬಲ್ ಅಲ್ಲಿ ನಾವು ಎಲ್ಲ ಸರ್ಕಾರಿ ನೌಕರರಿಗೆ ಮತ್ತು ಪೊಲೀಸಿಗೆ ಎಲ್ಲ ಈ ಲಾಂಚ್ ಇರ್ತದೆ. ಈ ಗಂಡು ಗರುಡ ಸಿಂಹ. ಮತ್ತು ಇದು ಇದೇನಂತಾರೆ?
ಅದೇನ್ ರೋದು ಆ ಕಡೆದು?
ಇದು ಇದೇನೇ ಏನೇನು ಸ್ವಿಚ್, ಏನೇನು ಕಲರ್ ಇದೆ ಹೇಳಿ? ಆಮೇಲೆ ಮಧ್ಯದಲ್ಲಿ ಏನಿದೆ? ಅದಕ್ಕೆ ಏನ್ ಹೆಸರು ಹೇಳ್ತಾರೆ?
ಹಾ, ಸರಿತಾನೆ ಹೇಳ.
ಹೇಳು ಹೇಳು. ಅಶೋಕ ಚಕ್ರ. ನಮ್ಮ ಪೊಲೀಸ್ ಅಂದ್ರೆ ಹೆದರಿಕೆ ಇಲ್ಲ, ಪೊಲೀಸ್ ಅಂದ್ರೆ ಎಲ್ಲ ಕಾಮನ್, ಹೆದರ್ಕೋಬೇಡ ಏನು. ಏನೇ ಇದ್ರು ನಮ್ಮ ಜೊತೆ ಮಾತಾಡ್ಬೇಕು ಬಂದು. ಅದಕ್ಕೆ ನಿಮ್ಗೆ ಮಕ್ಕಳನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ಭಯ ಮುಕ್ತ ಮಾಡೋಕ್ಕೆ ನಾವು ತೆರೆದ ಮನೆ ಕಾರ್ಯಕ್ರಮ ಅಂತ. ಇವರು ಮಾಸ್ಟರ್ ಯಾರು?
ಇಲ್ಲ ಇಲ್ಲ
ಬನ್ನಿ ಸರ್.
ಯಾವ ಸ್ಕೂಲು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಈಗ ಪೊಲೀಸ್ ಸ್ಟೇಷನ್ಗೆ ಯಾರು ಕರ್ಕೊ ಬಂದರು? ಏನಕ್ಕೆ ಬಂದ್ರಿ ಇಲ್ಲಿ? ಏನು ತಿಳ್ಕೊಂಡ್ರಿ?
ಈಗ ಪೊಲೀಸ್, ಆಗ ಪೊಲೀಸ್ ಅವ್ರ ಕಂಡ್ರೆ ಎದುರುತ್ತಾ ಇದ್ರು, ಈಗ ಎದುರುತ್ತಾ ಇರಲಿಲ್ಲ. ಇಲ್ಲಿ ಬಂದ್ಮೇಲೆ
ಈ ನಿಮ್ಗೆ ಇಲ್ಲಿ ಏನೇನು ತೋರಿಸಿದ್ರು, ಏನೇನು ಹೇಳ್ಕೊಟ್ರು?
ಕೆಟ್ಟ ಕೆಲಸ ಮಾಡೋರ್ಗೆ 112ಕ್ಕೆ ಫೋನ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ಆಕ್ಸಿಡೆಂಟ್ ಎಲ್ಲ ಆದಾಗ ಫೋನ್ ಮಾಡಿ ಅಂತ ಎಲ್ಲ ಹೇಳೋರೆ.
ಏನೇನು ನೋಡಿದೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ?
ಸರ್, ಜೈಲ್ಗಳೆಲ್ಲ ನೋಡಿದೆ.
ಆಮೇಲೆ?
ಸರ್, ಆ ನೋಡಿದೆ.
ಏನು ಅನ್ನಿಸ್ತು ನಿಂಗೆ ಈಗ?
ತುಂಬ ಖುಷಿ ಆಯ್ತು.
ಪೊಲೀಸವ್ರು ಕಂಡ್ರೆ ಭಯ ಆಯಿತಾ ಅಥವಾ ಖುಷಿ ಆಯಿತಾ?
ಭಯ ಆಯ್ತು.
ಭಯ ಆಯಿತಾ, ಓಕೆ.
ಆಮೇಲೆ ಏನು?
ಹ್ಞೂ.
ನನಗೆ ಇಲ್ಲಿಗೆ ಬಂದಿದ್ದಕ್ಕೆ ಖುಷಿ ಆಯಿತು. ಜೈಲು ತೋರಿಸಿದ್ರು. ಈಗ ಕಳ್ಳ ನಮ್ಮ ಮನೆಗೆ ಬಂದರೆ 112ಕ್ಕೆ ಫೋನ್ ಮಾಡಿದ್ರೆ ಹೇಳ್ಬೋದು. ಫೋನಲ್ಲಿ ಹೇಳಿದ್ರೆ ಅವ್ರನ್ನ ಜೈಲ್ಗೆ ಹಾಕ್ತಾರೆ. ಜೈಲು ನೋಡಿದೆ, ಕಂಪ್ಯೂಟರ್ ಸಿಸ್ಟಮ್ ನೋಡಿದೆ, ಆಫೀಸ್ ರೂಮ್ ನೋಡಿದೆ, ಪೊಲೀಸ್ ಸ್ಟೇಷನ್ ಏನೇನು ನಡೀತಿದೆ ಅಂತ ತಿಳ್ಕೊಂಡೆ. ಪೊಲೀಸು ಹೆದ್ರಿಕೋಬೇಡ ಅಂದಿದ್ದಕ್ಕೆ ಧೈರ್ಯ ಬಂತು, ಎಲ್ಲ ಬಂತು.
ಪೊಲೀಸವ್ರು ಏನೇನು ಅನ್ನಿಸ್ತು ಸರ್ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಮಾತಾಡುವಾಗ?
ಅವಾಗ ಕಳ್ಳರು ಬಂದರೆ ಕೆಟ್ಟವ್ರಿಗೆ ಗನ್ನಲ್ಲಿ ಇತ್ರದಿಂದ ಶೂಟ್ ಮಾಡಿ ಸಾಯಿಸ್ತೀವಿ ಅಂತ ಹೇಳಿ.
ಹೇಳು. ಧೈರ್ಯ ಬಂತ ಪೊಲೀಸ್ ಸ್ಟೇಷನ್ಗೆ ಬಂದು? ಪೊಲೀಸವ್ರು ಹೇಳ್ದಂಗೆಲ್ಲ ಪಾಲಿಸ್ಬೇಕು ಅನ್ನಿಸ್ತಾ?
ಹ್ಞೂ ಸರ್.
ಓಕೆ.